ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಆಂಜೆಲಾ ಬೋರ್ಕ್. ನನಗೆ ಬೆನ್ನುಮೂಳೆಯ ಮಿಸ್ಅಲೈನ್ಮೆಂಟ್ ಕಾರಣದಿಂದಾಗಿ ಯುವಾವಸ್ಥೆಯಿಂದಲೇ ಕಡೇ ಪಕ್ಷ 40 ವರ್ಷಗಳಿಂದ ದೇಹದಲ್ಲಿ ನೋವಿತ್ತು. ಇತ್ತೀಚೆಗೆ, ಅಂದರೆ ಕಳೆದ ವರ್ಷದಲ್ಲಿ ನಾನು ಸಯಾಟಿಕಾದ ಲಕ್ಷಣಗಳನ್ನು ಹೊಂದಿದ್ದೆ. ಅದರಿಂದಾಗಿ ನಡೆಯಲು ಕಷ್ಟವಾಗುತ್ತಿತ್ತು. ಆಗಾಗ್ಗೆ ಕುಳಿತಿದ್ದು ಅಥವಾ ಮಲಗಿದ್ದು ಏಳಬೇಕಾದಾಗ ನಾನು ಕುರ್ಚಿಯ ಮೇಲೆ ಅಥವಾ ಹಾಸಿಗೆಯ ಮೇಲೆ ಬಿದ್ದು ಬಿಡುತ್ತಿದ್ದೆ. ನನಗೆ ಸಮತೋಲನವನ್ನು ಸಾಧಿಸಲು ಆಗುತ್ತಿರಲಿಲ್ಲ. ಇದಕ್ಕೆ ಮೊದಲು ದೇಹದಲ್ಲಿ ನೋವಿದ್ದರೂ ನಾನು ಚುರುಕಾಗಿರುತ್ತಿದ್ದೆ. ಸಾಕಷ್ಟು ಹಣವನ್ನು acupuncture, massage, chiro, osteopathy, clinical somatics ಮೊದಲಾದ ಚಿಕಿತ್ಸೆಗಳಿಗೆ ವೆಚ್ಚ ಮಾಡಿದ್ದೆ ಹಾಗೂ ನನ್ನ ಆಹಾರ ಕ್ರಮವನ್ನೂ ಬದಲಿಸಿದ್ದೆ. ಇದೆಲ್ಲವೂ ನನಗೆ ತಾತ್ಕಾಲಿಕ ಉಪಶಮನವನ್ನು ನೀಡಿದ್ದವು. ಆದಾಗ್ಯೂ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವಿರಲಿಲ್ಲ. ಜನವರಿ 28ರಂದು ನಡೆದ ನನ್ನ ಮೊದಲ ಹೀಲಿಂಗ್ ಅನುಭವವನ್ನು ನಾನು ಅನುಸರಿಸಬೇಕೆಂದಿದೆ. ಈ ಪ್ರಕ್ರಿಯೆಯು ಫೆಬ್ರವರಿ 4ರಂದು ನಡೆಯಿತು. ಶವಾಸನದ ಸಮಯದಲ್ಲಿ ನನ್ನ ದೇಹದ ವಿವಿಧ ಭಾಗಗಳಲ್ಲಿ ಜೋಮು ಹಿಡಿದಂತೆ, ನನ್ನ ಕೀಲುಗಳಿಂದ ಏನನ್ನೋ ಸ್ಥಳಾಂತರಿಸುತ್ತಿರುವಂತೆ ಭಾಸವಾಯಿತು. ಇದು ಬಹುಶಃ ತಾತ್ಕಾಲಿಕವಿರಬಹುದೆಂದು ಭಾವಿಸಿದೆ. ಆದರೆ ಇಡೀ ವಾರ ಎಲ್ಲವೂ ಚೆನ್ನಾಗಿ ಆಯಿತು. ಅದೃಷ್ಟವಶಾತ್ ನಾನೀಗ ನೋವಿನಿಂದ ಮುಕ್ತಳಾಗಿದ್ದೇನೆ. ನಾನು ನಮ್ಮ ಕುದುರೆಯ ಗೊರಸುಗಳನ್ನು ಕತ್ತರಿಸುವಂತಹ ಕಠಿಣ ಕೆಲಸವನ್ನೂ ಮಾಡುತ್ತೇನೆ. ಈ ಹಿಂದೆ ಪ್ರತಿ ಬಾರಿಯೂ ಅವುಗಳ ಗೊರಸುಗಳನ್ನು ಕತ್ತರಿಸಿದ ನಂತರ ನನಗೆ ಒಂದು ರೀತಿಯ ದೇಹದ ತಿದ್ದುವ ಅಗತ್ಯವಿರುತ್ತಿತ್ತು. ಆದರೆ ಈ ಬಾರಿ ಹಾಗಾಗಲಿಲ್ಲ. ನಾನು ತುಂಬ ಕೃತಜ್ಞತೆ ಹಾಗೂ ಭಾವೋದ್ವೇಗಕ್ಕೆ ಒಳಗಾಗಿದ್ದೇನೆ, ಏಕೆಂದರೆ ಸುಲಭವಾಗಿ ಕೆಲಸಗಳನ್ನು ಮಾಡಲು ಸಾಧ್ಯವಾಯಿತು. ನೋವಿನಿಂದ ಮುಕ್ತಳಾಗಿದ್ದೇನೆ ಎನಿಸಿತು. ನನ್ನ ಇಬ್ಬರು ಅತ್ಯಂತ ಪ್ರೀತಿಯ ಸ್ನೇಹಿತರು ಕೂಡ ಫೆಬ್ರವರಿ 4ರಂದು ಈ ಗತದ ಹೀಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಅವರಿಗೆ ಬಹಳಷ್ಟು ಆರೋಗ್ಯ ಸಮಸ್ಯೆಗಳಿದ್ದವು. ಅವರೂ ಭಾಗವಹಿಸಿದ್ದರಿಂದ ನಾನು ತುಂಬ ಉತ್ಸುಕಳಾಗಿದ್ದೆ, ಸಂತೋಷಗೊಂಡಿದ್ದೆ. ನಾನು ಫೆಬ್ರವರಿ 4ರ ಅಧಿವೇಶನದಲ್ಲಿ ಮಾತ್ರ ಅವರ ಮೇಲೆ ಗಮನ ಇಡಬಹುದಾಗಿತ್ತು. ಅವರ ಬಗ್ಗೆ ನಾನು ಎಷ್ಟು ಉತ್ಸುಕಳಾಗಿದ್ದೆ ಎಂದರೆ ಸಂತೋಷದಿಂದ ಕಣ್ಣೀರನ್ನು ಸುರಿಸಿದೆ. ಈ ರೀತಿ ಮಾತ್ರವೇ ಅವರು ಸಂಪೂರ್ಣವಾಗಿ ಗುಣಮುಖರಾಗಲು ಸಾಧ್ಯವೆಂದು ನಿಜವಾಗಿಯೂ ನಂಬಿದ್ದೆ. ಅವರ ಫಲಿತಾಂಶಗಳನ್ನು ಕೇಳಲು ಉತ್ಸುಕಳಾಗಿದ್ದೆ. ಫೆಬ್ರವರಿ 4ರಂದು ಅವರಿಗೆ ಬಹಳ ಶಕ್ತಿಶಾಲಿಯಾದ ಅನುಭವವಾಯಿತು.
ಆದುದರಿಂದ ಅವರು ಈಗ ಈ ಹೀಲಿಂಗ್ ಅಧಿವೇಶನಗಳಲ್ಲಿ ಭಾಗವಹಿಸುವುದನ್ನು ಮುಂದುವರಿಸಲು ಬದ್ಧವಾಗಿದ್ದಾರೆ. ಈ ಅದ್ಭುತವಾದ ಪ್ರಕ್ರಿಯೆಯನ್ನು ಆಯೋಜಿಸಿದ್ದಕ್ಕಾಗಿ ದೇಬ್ರಾರವರಿಗೆ ಮತ್ತು ನಮ್ಮ ವಾರದ 81,000 ದೀಕ್ಷಾ ಯಜ್ಞ ಅಧಿವೇಶನಗಳಿಗಾಗಿ ತೇಜಸ ದಾಸಾಜಿಯವರಿಗೆ ಮತ್ತು Sri Paramjyothi ಭಗವತಿ ಭಗವಾನರಿಗೆ ಅವರ ಅನುಗ್ರಹ ಮತ್ತು ಮಾನವ ಜಾತಿಗೆ ಸಹಾಯ ಮಾಡುವ ಸಮರ್ಪಣಾ ಭಾವಕ್ಕೆ ಧನ್ಯವಾದಗಳು.